ನಡೀತಾ ಇದ್ದೆವು, ಇಲ್ಲಿ ಹಿಂದೆ ನೋಡಿ ಸ್ವಲ್ಪ ಎಳೀತು. ಎಷ್ಟು ಚೀಸ್ ಕಂಪನಿ ಉಂಟು ನೋಡಿ, ಎಲ್ಲ ಮಂಗೆ ಮಾಡ್ತಿದ್ದಾರೆ. ಗಾಡಿ ಎಲ್ಲಿ ನಿಲ್ಲಿಸಿದ್ದೇವೆ ನಮ್ಗೆ ಅರ್ಥ ಆಗ್ತಿಲ್ಲ. ಆಗದಿಂದ ಅಲೆಮಾರಿ ಅಲೆಮಾರಿಗಳಾಗಿ ಓಡಾಡ್ತಿದ್ದೇವೆ. ದುಬೈ ಹಿಲ್ಸ್ ಮಾಲ್ ಯಾರ ಕುಲೆ ಓಪನ್ ಮಾಡುವಾಗ ಉಂಟು ಡೋರ್. ಕುಲೆ ಪ್ಲೀಸ್ ಓಪನ್. ಮೇಲೆ ಗಿಡ ಉಂಟು, ಆದ್ರೆ ಕೊಂಡೋಗ್ಲಿಕ್ಕಿಲ್ಲ, ಖಾಲಿ ವೀಲ್ ಚೇರ್ ಕೊಂಡೋದ್ರೆ ಆಯ್ತು. ಅಲ್ಲಿ ಯಾರ ಮಾಂಸ ಇಲ್ಲ ಅಂತಿಲ್ಲ, ಮನುಷ್ಯರ ಮಾಂಸ ಬಿಟ್ಟು ಬಾಕಿ ಎಲ್ಲರ ಮಾಂಸ ಉಂಟಲ್ಲಿ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಕ್ಯಾರನ್ಗೀಗ ರಜೆ ಅಲ್ಲ, ಟಾಯ್ಸಲ್ಲೆಲ್ಲ ಆಡಿ ಆಡಿ ಸಾಕಾದ್ರೆ ಮತ್ತೆ ನಾನೊಂದು ಇದ್ದನಲ್ಲ ದೊಡ್ಡ ಟಾಯ್, ನನ್ನನ್ನು ಸಿಂಗಾರ ಮಾಡೋದು ಕೆಲಸ ಅವಳಿಗೆ. ಒಂದು ನಡುವಲ್ಲಾದ್ರೂ ಹಾಕ್ಬೇಕು ಮಗ, ಇದು ಮೆಂಟಲ್ ಕೇಸ್ ಆಗಿ ಈಚೆ ಹಾಕಿ ಬಿಟ್ಟಿದಿ. ಸಿಂಗಾರ ಮಾಡಿದ ಸುಂದರಿ ಮೆಂಟಲ್ ಮೆಂಟಲ್ ಕೇಸ್ ಆಗಿ ಕಾಣ್ತಿದ್ದೆ. ನಮ್ಮ ಹಾಗೆ ಅಂಕಲ್ಗೆ ಸಹ ಫಿಶ್ ಟ್ಯಾಂಕ್ ಮೇಂಟೈನ್ ಮಾಡೋದು, ಫಿಶ್ ಟ್ಯಾಂಕನ್ನು ತುಂಬ ಇನೋವೇಟಿವ್ ರೀತಿಯಲ್ಲಿ ಮಾಡೋದಂದ್ರೆ ತುಂಬಾ ಇಷ್ಟ. ಅವರ ಮನೆಯಲ್ಲಿ ಸಹ ಫಿಶ್ ಟ್ಯಾಂಕ್ ಉಂಟು, ಲೈವ್ ಎಕ್ವೇರಿಯಂ ಉಂಟು. ನಮ್ಮಾಚೆ ಇರುವ ಅಜ್ಮಾನ್ ಎಕ್ವೇರಿಯಂ ಶಾಪ್ ಅಂತ ಹೇಳುದೇ ಬೇಡ, ತುಂಬ ರೀಸನೇಬಲ್ ಪ್ರೈಸ್ ಹಾಗೂ ಹೋಲ್ಸೇಲರ್ ಅಂತೇಳಿ ಹೇಳ್ಬೋದು. ನೀನು ಫಿಶ್ ಅಂತ ಬುರ್ಜಿ ಮಾಡುದಾ? ಕಿಯಾರಗಂತೂ ಮೀನು ಪ್ರಾಣಿಗಳಂದ್ರೆ ತುಂಬಾನೇ ಇಷ್ಟ. ಒಂದೊಂದು ಮೀನು ಅನ್ಸ ಬಿಡ್ಲಿಲ್ಲ, ಎಲ್ಲ ಮೀನ್ ಹತ್ರ ಕಷ್ಟ ಸುಖ ಮಾತಾಡ್ತಾ ಇದ್ದಾಳೆ. ಮೀನಿನ ಟ್ಯಾಂಕಿಗೆ ಎಂತೆಲ್ಲ ಆಕ್ಸೆಸರೀಸ್ ಬೇಕು, ಕಲ್ಲಿರ್ಲಿ, ವೀಲ್ಸ್ ಇರ್ಲಿ, ಇಲ್ಲದೆ ಎಂತಾದ್ಸ ಒಂದು ಶೋ ಐಟಮ್ ಚಂದ ಕಾಣಿಸಲು ಎಂತೆಲ್ಲ ಬೇಕು ಎಲ್ಲ ಇಲ್ಲಿ ಸಿಗ್ತದೆ. ತುಂಬಾ ರೀಸನೇಬಲ್ ಪ್ರೈಸ್ಗೆ ಮಾರ್ತಾರೆ. ಇಲ್ಲಿ ಗಿರಾಕಿ ಕೂತಿದ್ದಾರೆ.
ಗಾಜಾಗಲೇನಿನ ನಿನ್ನ ಅಂದ ಚಂದ ತೋರಲು.
ಕೆಲವರಿಗೆಲ್ಲ ಲೈವ್ ಪ್ಲಾಂಟ್ ಎಕ್ವೇರಿಯಂ ಮಾಡಲಿಕ್ಕೆ ಮನಸ್ಸುಂಟು, ಆದರೆ ಯಾರು ಮಾರಿ ಕಿರಿಕಿರಿ ಸೆಟಪ್ ಮಾಡೋದಂತೇಳಿ ಇರ್ತದಲ್ಲ, ಸೊ ಅಂಥವ್ರಿಗೆ ಆಲ್ರೆಡಿ ಇಲ್ಲಿ ಸೆಟಪ್ ಮಾಡಿ ಇಟ್ಟಿರ್ತಾರೆ. ಖಾಲಿ ದುಡ್ಡು ಕೊಟ್ಟು ತಗೊಂಡ್ರೆ ಆಯಿತು, ಸೀದಾ ಮನೆಗೆ ಕೊಂಡೋಗ್ಬೋದು. ಇಲ್ಲಿ ಎಕ್ವೇರಿಯಂ ಮೀನಿಂದ ಹಿಡಿದು ನಾವು ಪ್ಲೇಟಲ್ಲೆಲ್ಲ ತೊರಕೆಲ್ಲ ತಿಂತೇವಲ್ಲ, ಅದು ಸಹ ಇಲ್ಲಿ ಮಾರ್ತಾರೆ ಆಯ್ತಾ. ಎಕ್ವೇರಿಯಂ ಕ್ಲೀನ್ ಆಗ್ತಾ ಉಂಟು, ಇಲ್ಲಿಂದ ನೀರು ಎಳಿತಾ ಉಂಟು. ಇದರಲ್ಲಿ ಮಂತ್ಲಿ ಒಮ್ಮೆ ಅರ್ಧ ನೀರು ಚೇಂಜ್ ಆಗಬೇಕು.
ಕೊಕೋ ಯಾಕೆ ಬರುದಿಲ್ಲ? ವಾಟರ್ ಫಿಲ್ ಮಾಡಬೇಕು. ಯಾಕೆ ಮಾಡು?
ತಪ್ಪು ಮಾಡೋದಕ್ಕೆ.
ನೋಡು ಬಂದ ಕೊಕ್ಕೋ ಕರಿ
ಕಿಸ್. ಓ
ಕೊಟ್ಟ ಕಿಸ್.
ಇಲ್ಲಿ ಕಿಸ್
ಕಿಸ್ ಕೊಟ್ನಾ? Okay okay.
ತಾರ ಬರೆದವಳೇ ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವಳೇ,
ಲಾಲ ಕೋಕೋ ಹೋಗಿ ಬಿಟ್ಟು.
ಹಾಡಾಗಿ ಹರಿದವಳೇ.
ಇಲ್ಲಿ ಹೆಚ್ಚಾಗಿ ಟ್ಯಾಪಲ್ಲಿ ಬರುವ ನೀರೆಲ್ಲ ಹಾರ್ಡ್ ವಾಟರ್ ಆಯ್ತಾ, ಅಂದ್ರೆ ಸಮುದ್ರದ ನೀರನ್ನು ಪ್ಯೂರಿಫೈ ಮಾಡಿ ನಮ್ಗೆಲ್ಲ ಕಳಿಸುದು ಟ್ಯಾಪಲ್ಲಿ. ತುಂಬಾ ಅಂದ್ರೆ ತುಂಬಾ ಕ್ಲೋರಿನ್ ಇರ್ತದೆ. ಡೈರೆಕ್ಟ್ ನೀರ್ ಹಾಕಿದ್ರೆ ಎಕ್ವೇರಿಯಂಗೆ ಮೀನೆಲ್ಲ ಸಾಯ್ತದೆ. ಅದಕ್ಕೆ ಆಂಟಿ ಕ್ಲೋರಿನ್ ಬೇಕು. ಸೊ ಸ್ವಲ್ಪ ಆಂಟಿ ಕ್ಲೋರಿನ್ ಹಾಕ್ಬೇಕು ಟ್ಯಾಂಕ್ ಕ್ಲೀನ್ ಮಾಡುವಾಗ. ಮತ್ತೆ ಇದು ಜನರಲ್ ಏಡ್ ಆಯ್ತಾ, ಜನರಲ್ ಮೆಡಿಸಿನ್. ನಮ್ಗೆಲ್ಲ ಹೇಗೆ ವಿಟಮಿನ್ ಡಿ ಟ್ಯಾಬ್ಲೆಟ್ಸ್ ಎಲ್ಲ ಉಂಟು, ಹಾಗೆ ಇದು ಜನರಲ್ ಮೆಡಿಸಿನ್ ಮೀನುಗಳಿಗೆ. Welcome home ಮಿಮ್ಮಿಗಳೇ. ಲೈವ್ ಎಕ್ವೇರಿಯಂಗೆ ನಾವು ತುಂಬಾ ಕಲರ್ಫುಲ್ ಆದ ಗಪ್ಪೀಸ್ ತಂದಿದ್ದೇವೆ. ಮೀನು ಯಾವಾಗ ಸಹ ಪರ್ಚೇಸ್ ಮಾಡುವಾಗ ರಪಕ್ಕ ಎಕ್ವೇರಿಯಂಗೆ ಹಾಕಬಾರ್ದು. ಆ ತೊಟ್ಟೆಯನ್ನೇ ಒಂದು ಹತ್ತು ನಿಮಿಷ ಹಾಗೆ ಬಿಡಬೇಕು ಎಕ್ವೇರಿಯಮಲ್ಲಿ ನಾನು ಇಟ್ಟ ಹಾಗೆ. ಆ ನಂತರ ಒಂದು ಹತ್ತು ನಿಮಿಷ ಆದ ನಂತರ ಎಕ್ವೇರಿಯಂಗೆ ಮೆಲ್ಲನೆ ಬಿಡ್ಬೋದು. ಸ್ವಲ್ಪ ಟೈಮ್ ಹೀಗೆ ಇಡಬೇಕು ಸೆಟ್ ಆಗಲಿಕ್ಕೆ. ಒಂದು ಟೆನ್ ಮಿನಿಟ್ಸ್ ಬಿಟ್ಟು ನೀರಿಗೆ ಹಾಕಲಿಕ್ಕೆ. ನಮ್ಮ ಮನೆಯಲ್ಲೆಲ್ಲ ನೆಂಟರು ಬಂದರೆ ಯಾರು ಬದಿ ಮನೆಗೆ ಬಂದರು, ಬದಿ ಮನೆಗೆ ನೆಂಟರು ಬಂದರೆ ಯಾರು ಯಾರು ಅಂತ ನೋಡಲಿಕ್ಕೆ ಬರ್ತೇವಲ್ಲ, ಹಾಗೆ ಈ ವರ್ಷ ಎಲ್ಲ ಬರ್ತಿದ್ದಾರೆ, ಯಾರು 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 ಅಂತ ನೋಡಲಿಕ್ಕೆ. ಹೊಸ ಫ್ರೆಂಡ್ಸ್ ಅವ ನಿಕ್ಲೇನ ಗೊಬ್ಬಡು ಬತ್ತಲು ನಿಕ್ಲೇನ ಹೆಡ್ ಟೀಚರ್. ರಮದಾನ್ ಟೈಮಲ್ಲಿ ತುಂಬ ಜನರು ಹೊರಗೆ ಕೂತಿರ್ತಾರೆ ಆಯ್ತಾ, ಮಾಸ್ಕ್ದು ಹೊರಗೆ. ಯಾಕಂದರೆ ತುಂಬ ಜನರು ಬಂದು ಇಲ್ಲಿ ಫುಡ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. ಇಲ್ಲಾಂದ್ರೆ ಎಂಥ ಸಹ ಕಾಂಟ್ರಿಬ್ಯೂಷನ್ ಕೊಡಲಿಕ್ಕೆ ಇದ್ದರೆ ಸಹ ಪಾಪದವರಿಗೆಲ್ಲ ಇಲ್ಲಿ ಕೊಡ್ತಾರೆ. ನಮ್ಮ ಪ್ರೊಟೆಸ್ಟೆಂಟ್ ಕಮ್ಯುನಿಟಿಯಲ್ಲಿ every year V B S ಇರ್ತದೆ ಆಯ್ತಾ. ವಿ ಬಿ ಎಸ್ ಅಂದ್ರೆ ವೆಕೇಶನ್ ಬೈಬಲ್ ಸ್ಕೂಲ್, ಒಂದು ರೀತಿಯಲ್ಲಿ ಸಮ್ಮರ್ ಕ್ಯಾಂಪ್ ಆಗಿ ಆಯ್ತಾ.
ಅಂತೇಳಿ.
ಮಕ್ಕಳಿಗೆ ತುಂಬಾನೇ ಎಂಜಾಯ್ ಮಾಡ್ತಾರೆ ಮಕ್ಕಳು. ಸೊ ಕಿಯಾರನು ನಾನು ಇಲ್ಲಿ ಬಿಟ್ಟಿದ್ದೇನೆ ಆಯ್ತಾ ಸಮ್ಮರ್ ಕ್ಯಾಂಪ್ ಅಲ್ಲಿ. ಇದು ಕಿಯಾರನ ಫಸ್ಟ್ ಸಮ್ಮರ್ ಕ್ಯಾಂಪ್. ನಂಗೆ ಗೊತ್ತಿಲ್ಲ ಅವಳು ಎಷ್ಟು ಕೂಗ್ತಾಳೆ ಇಲ್ಲ ಅಂತೇಳಿ. ಲಕ್ಕಿಲಿ ಅವಳು ಕೂಗ್ಲಿಲ್ಲ, ತುಂಬಾ ಧೈರ್ಯದಲ್ಲಿ ಎಲ್ಲದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ಲು. ತುಂಬಾನೇ ಪ್ರೌಡ್ ಫೀಲಿಂಗ್ ಪೇರೆಂಟ್ಸ್ ಆಗಿ ನಮ್ಗೆ. ಕಿಯಾರನ ಸಮ್ಮರ್ ಕ್ಯಾಂಪ್ ಆಗುದು ದುಬೈಯಲ್ಲಿ, ನಮ್ಮ ಮನೆಯಿಂದ ಸಾಧಾರಣ ಫೋರ್ಟಿ ಫೈವ್ ಮಿನಿಟ್ಸ್ ಉಂಟಾಯ್ತಾ. ಸೊ ಡ್ರೈವ್ ಮಾಡಿಕೊಂಡು ನಾನು, ಅಂಕಲ್ ಹಾಗೂ ವೀನಕ್ಕ ಬಂದಿದ್ದೇವೆ. ಕಿಯಾರನು ವಿ ಬಿ ಎಸ್ ಅಲ್ಲಿ ಬಿಟ್ಟು ನಾವು ದೇರದಲ್ಲಿರುವ ಸಿಟಿ ಸೆಂಟರ್ಗೆ ಬಂದಿದ್ದೇವೆ. ಅವಳ ವಿ ಬಿ ಎಸ್ ಮುಗಿಯುವುದು ಒನ್ ತರ್ಟಿಗೆ. ಸೊ ಅಷ್ಟವರೆಗೆ ನಾವು ಬಲಿ ಬರ್ತಾ ಇರಬೇಕು ಈ ಮಾಲಲ್ಲಿ.
ದೇರಾ ಸಿಟಿ ಸೆಂಟರಲ್ಲಿ ಇದ್ದೇವೆ ಟೈಮ್ ಪಾಸ್ ಮಾಡಿಕೊಂಡು. ವಾಶ್ರೂಮು ಹೊಕ್ಕುದ ಯಾವ್ದ ಥಿಯೇಟರ್ ಹೊಕ್ಕುದ ಅರ್ಥ ಆಗುದಿಲ್ಲ, ಭಯಂಕರ ಉಂಟು ವಾಶ್ರೂಮ್ಸ್, ಫುಲ್ ಪಳ ಪಳ ಹೊಳಿತಾ ಉಂಟು. ಬಾತ್ರೂಮ್ಗೆ ಹೋಗುವಾಗ ಕೆಲವರಿಗೆ ಆಶ್ಚರ್ಯ ಆದರೆ ಇಲ್ಲಿ ರೇಲಿಂಗ್ ಸಹ ಕೊಟ್ಟಿದ್ದಾರೆ, ಹಿಡಿದುಕೊಂಡು ಹೋಗಿ ಆಶ್ಚರ್ಯ ಆಗಿ ಬೀಳ್ಬೇಡಿ ಅಂತೇಳಿ.
ದೇರಾ ಅಂದರೆ ಒಂದು ಹ್ಯಾಪನಿಂಗ್ ಪ್ಲೇಸ್ ಆಯ್ತಾ. ಇಲ್ಲಿ ತುಂಬ ಜನರು ವಾಸ ಮಾಡ್ತಾರೆ, ಇಲ್ಲದೆ ಕೆಲಸ ಮಾಡ್ತಾರೆ. ತುಂಬ ಪಾಪ್ಯುಲೇಟೆಡ್ ಏರಿಯಾ. ಅದಕ್ಕೆ ಈ ಮಾಲ್ ಅಂತೂ ಈಗ ಖಾಲಿ ಕಾಣ್ತಾ ಉಂಟು. ಸಂಜೆಗೆ ಬಂದರೆ ಕೆಲೆಂಜಿಗೆ ಸಹ ಓಡಾಡಲಿಕ್ಕೆ ಜಾಗ ಇರುದಿಲ್ಲ, ಅಷ್ಟು ಫುಲ್ ಇರ್ತದೆ ಈ ಮಾಲ್. ಈಗ ಪುಲ್ಯಕಾಂಡ ಆದ ಕಾರಣ ಯಾರು ಸಹ ಹೇಳಿಲ್ಲ, ಇನ್ನೂ ಬರಬೇಕು ಗಿರಾಕಿಗಳು ಅಷ್ಟೇ. ಇಲ್ಲಿಯ ಮಾಲ್ ಎಲ್ಲ ಹೇಗೆ ಡೆಕೋರೇಟ್ ಮಾಡ್ತಾರೆ ನೋಡಿ.
ನಡೀತಾ ಇದ್ದೆವು, ಇಲ್ಲಿ ಹಿಂದೆ ನೋಡಿ ಸ್ವಲ್ಪ ಎಳೀತು, ತುಂಬ ಸ್ಟ್ರೆಚ್ ಆಯಿತು, ಅದಕ್ಕೆ ಅಲ್ಲಿ ಹೋಗಿ ನಿಂತದ್ದು. ಇಲ್ಲಿದು ಡಿಸೈನ್ಸ್ ಉಂಟಲ್ಲ, ಡಿಸೈನ್ಸ್ಗೆ ಅರ್ಧ ಮರಳು ಹಿಡಿದು ಹೋಗ್ತದೆ, ಗೋಲ್ಡ್ ಡಿಸೈನ್ಸ್.
ಈ ಮಾಲಿನ ಇಂಟೀರಿಯರ್ಸ್ ನೋಡುವಾಗಲೇ ನಿಮಗೆ ಅಂದಾಜೆ ಆಗ್ತದಲ್ಲ ಈ ಮಾಲ್ ಎಷ್ಟು ಹ್ಯಾಪನಿಂಗ್ ಅಂತಿಲ್ಲಿ. ಎಲ್ಲ ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ ಚಾಕ್ಲೇಟ್ ಇರ್ತದಲ್ಲ, ಸ್ನಿಕರ್ಸ್ ಇರಲಿ, ಟ್ವಿಕ್ಸ್ ಇರಲಿ, ಡೈರಿ ಮಿಲ್ಕ್ ಇರಲಿ, ಸೇಮ್ ಚಾಕ್ಲೇಟ್ ಫ್ಲೇವರಲ್ಲೇ ಐಸ್ ಕ್ರೀಮ್ ಸಹ ಸಿಗ್ತದೆ ಇಲ್ಲಿ.
ಎಷ್ಟು ಚೀಸ್ ಕಂಪನಿ ಉಂಟು ನೋಡಿ, ಎಲ್ಲ ಮಂಗೆ ಮಾಡ್ತಿದ್ದಾರೆ. ಇದು ಆಕ್ಚುಲಿ ಒರಿಜಿನಲ್ ಏನ, ಕೆಲವು ದನದ ಬಾಯಿ ಕ್ಲೋಸ್ ಉಂಟು, ಕೆಲವು ಓಪನ್ ಉಂಟು. ಶಾಪಿಂಗ್ ಎಲ್ಲ ಆಯಿತು. ಇಲ್ಲಿ ನಡೆದು ನಡೆದೇ ಸಾಕಾಗ್ಬೇಕಲ್ಲದೆ, ಮಾಲ್ ಮುಗಿಯುವಾಗೆಲ್ಲ ನಮಗೆ ನಡೆದು ನಡೆದೇ ಸಾಕಾಗಬೇಕು. ಮಾಲ್ ಇನ್ನೂ ಸಹ ಉಂಟು, ತಿರ್ಗೋರ್ಗೆ ಒಳ್ಳೆ ಪ್ಲೇಸ್ ಕ್ಯಾಲರೀಸ್ ಬರ್ನ್ ಮಾಡಲಿಕ್ಕೆ. ಹಾಂ, ಸಿಕ್ಕಿತು ಗಾಡಿ, ಸಿಕ್ಕಿತು ಗಾಡಿ. ಸಿಗ್ತಾ ಇಲ್ಲ ಮಾರ್ರೆ, ಎಲ್ಲಿ ಬಂದೇವೆ ನಮಗೆ ಗೊತ್ತಿಲ್ಲ.
Where are you?
ಎಲ್ಲಿದ್ದೇವೆ?
ನಾವು ಇಲ್ಲಿದ್ದೇವೆ.
ಓ ದೇವರೇ, ಅಲಕ್ಕ ಉಂಟು ನಡಿಲಿಕ್ಕೆ. ಇಷ್ಟು ದೂರ ಇದ್ದೇವಾ? ಬೇರೆ ಬಿಲ್ಡಿಂಗ್ ಅಲ್ಲಿ ಇದ್ದಾಗ ಉಂಟು uncle.
Your car is here, P one ground.
ಹೌದು, ಅಲ್ಲಿ ಹೇಗೆ ಹೋಗುದೀಗ? ಎಂತಯ್ಯ ಇವರು, ಎಲ್ಲಿ ಹೋಗುದ್ಯಾ? ಇಲ್ಲಿ ಬಾ ಅಲ್ಲಿ ಬಾ ಅಂತ ಹೇಳಿ ಇಡೀ ಬಿಲ್ಡಿಂಗ್ ನಡೆಸಿ ಬಿಟ್ರು ಮಾರೆ.
ಅದು ಲಿಫ್ಟ್ ಇಂದ ಗ್ರೌಂಡಿಗೆ ಹೋಗ್ಬೇಕು ಗಂಟೆ ಬಾ.
ಆಗದಿಂದ ಅಂಕಲ್ ಇಲ್ಲಿ ಉಂಟು ಅಲ್ಲಿ ಉಂಟು ಹೇಳ್ತಿದ್ದಾರೆ. ಗಾಡಿ ಗಾಡಿ ಎಲ್ಲಿ ನಿಲ್ಲಿಸಿದ್ದೇವೆ ನಮ್ಗೆ ಅರ್ಥ ಆಗ್ತಿಲ್ಲ. ಆಗದಿಂದ ಅಲೆಮಾರಿ ಅಲೆಮಾರಿಗಳಾಗಿ ಓಡಾಡ್ತಿದ್ದೇವೆ, ತಿರುಗುತ್ತಾ ಇದ್ದೇವೆ.
ಇಬ್ಬರು ಸಹ ಇದೇ ಅದೇ ಇದೇ ಅದೇ ಹೇಳ್ತಿದ್ದಾರೆ. ಪಾರ್ಕಿಂಗ್ಗೆ ಬರ್ಲಿಲ್ಲ. ಅಂಕಲ್ ಹೋಪ್ಸ್ ಬಿಟ್ಟು ಅಲ್ಲಿ ಇನ್ಫಾರ್ಮೇಶನ್ ಡೆಸ್ಕ್ದವ್ರ ಹತ್ರ ಕೇಳಿದ್ಲು. ಅವಳು ಲೆಫ್ಟ್ ರೈಟ್ ರೈಟ್ ಲೆಫ್ಟ್ ಹೇಳಿದ್. ಈಗ ಲೆಫ್ಟ್ ಯಾವ್ದು ರೈಟ್ ಯಾವ್ದು ಅರ್ಥ ಆಗುದಿಲ್ಲ. ಓ ದೇವರೇ, ಕಾಲು ಪೊಳಿವಾಗಿ ಉಂಟಲ್ಲ. ನಾವು ಲ್ಯಾಂಡ್ ಮಾರ್ಕ್ ಇಟ್ಟಿದ್ದೆವು. ಒಂದು ಹುಡುಗಿ ಸನ್ ಗ್ಲಾಸಸ್ ಮಾರ್ತಿದ್ಲು, ಸೊ ಅವಳಿಂದ ಲೆಫ್ಟ್ ಅಂತೇಳಿ. ಅದು ಹುಡುಗಿಯಾಗಿ ಎಲ್ಲ ಕಡೆ ಸನ್ ಗ್ಲಾಸಸ್ ಮಾರುವ ಸೇಮ್ ಟೈಪು ಸೇಮ್ ನ್ಯಾಷನಾಲಿಟಿ ಹುಡುಗಿ ಉಂಟು.
ಮುಲ್ತುರ್ದು ತಿರ್ತು ಪೋಡು ಎಂಕುಲು.
ಎಲ್ಲ ಕನ್ಫ್ಯೂಷನ್. ಈಗ ನೋಡ್ತೇವೆ ಇನ್ನೊಂದು ಹುಡುಗಿ ಅವಳಾಗೆ ಇದ್ದಾಳೆ, ಅವಳ ನ್ಯಾಷನಾಲಿಟಿ. ಎಲ್ಲಿ ಅಂತ ನಾವು ಹೋಗುದು? ಬಂದೆ ಓದ್ತಿದ್ದೇನೆ. ಸ್ವಾಮಿ ದೇವರೇ, ಒಮ್ಮೆ ಗಾಡಿ ಸಿಕ್ಲಿ ಮಾರೆ. ಗಾಡಿ ಕಾಣ್ತಾ ಉಂಟು. ಏ ಗಾಡಿ ಎಲ್ಲ ಈಗ? ಓ ದೇವ, ಗಾಡಿ ಎಲ್ಲ ಮಾರೆ. ಇಷ್ಟು ನಾವೇ ನಡೆದಿದ್ದೇವ, ಡೌಟ್ ಆಗ್ತಾ ಉಂಟು. ನಮ್ಮನ್ನು ಯಾರ ಕೊಂಡೋದಾಗ ಉಂಟು ಇಷ್ಟು ದೂರ. ಮಾಲ್ ಎಲ್ಲ ಆಯ್ತು, ಈಗ ಪಾರ್ಕಿಂಗ್ ಅಲ್ಲಿ ನಡೀತಾ ಇದ್ದೇವೆ. ಇನ್ನೂ ಸಹ ಗಾಡಿ ಸಿಗ್ತಾ ಇಲ್ಲ. ನಡೀತಿದ್ದೇವೆ ನಡೀತಿದ್ದೇವೆ. ಯಾವ್ದೋ ಬಿಲ್ಡಿಂಗ್ ದಾಟಿ ಇನ್ನೊಂದು ಬಿಲ್ಡಿಂಗ್ ಬಂದ ಮೇಲೆ ಗಾಡಿ ಸಿಕ್ಕಿತು. ಎಂತ ಅವಸ್ಥೆ ಮಾರೆ, ಎಷ್ಟು ಎಂಟ್ರೆನ್ಸ್ ಮಾರೆ ಈ ಮಾಲಿಗೆ, ಬಚ್ಚಿ ಹೋಯ್ತು. ಚರ್ಚಿಗೆ ಬಂದನೆ ಕಿಯಾರನ್ನು ಪಿಕಪ್ ಮಾಡಲಿಕ್ಕೆ. ಒಂದು ಒಂದು ಗಂಟೆ ಆಗ್ತಾ ಬಂತು. ಹೋಗುವ. ಚಿನ್ನಿಮ್ಮ, did you enjoy ಮಗ? ಬಾಬು ಗಮ್ಮತ್ತಾಯ್ತಾ? ಗಮ್ಮತ್ತಾಯ್ತಾ? ಹಾಂ, ಎಂಜಾಯ್ ಮಾಡಿದ್ರಾ? ಬಿಸಿಲಿಗೆ ಹೋಗಬೇಡಿ ಮಗ, ಬನ್ನಿ ಈಚೆ. ನಾವು ಎಲ್ಲಿ ಸಹ ಹೋಗ್ಲಿಲ್ಲ ಮಗ, ಇಲ್ಲೇ ಇದ್ದೆ. ದುಬೈ ಹಿಲ್ಸ್ ಮಾಲ್ ಯಾರ ಕುಲೆ ಓಪನ್ ಮಾಡುವಾಗ ಉಂಟು ಡೋರ್. ಎಷ್ಟು ಚಂದ ಅಲ್ಲ? ಅದರಷ್ಟಿಗೆ ಕ್ಲೋಸ್ ಆಗ್ತದೆ, ಅದರಷ್ಟಿಗೆ ಓಪನ್ ಆಗ್ತದೆ, ಕ್ಲೋಸ್ ಆಗ್ತದೆ, ಓಪನ್ ಆಗ್ತದೆ, ಕ್ಲೋಸ್ ಆಗ್ತದೆ, ಓಪನ್ ಆಗ್ತದೆ. ಈಗ ಹೋಗುವ. ಕುಲೆ ಪ್ಲೀಸ್ ಓಪನ್. ಆಗ ಭಾರಿ ಒಂದು ಒಳ್ಳೆಯ ಕುಲೆ ಓಪನ್ ಮಾಡಿತ್ತು. ಇವಳಿಗೆ ನಿದ್ದೆ, ಪಿಲಿ ಪಿಲಿ ಆಗ್ತಾ ಉಂಟು ಕಣ್ಣು. I I I. ಇದು ದುಬೈ ಹಿಲ್ಸ್ ಮಾಲ್. ಚಂದ ಮಾಡಿ ಕಟ್ಟಿದ್ದಾರೆ, ಹೊಸತ್ತು ಮಾಲ್ ಇದು.
ಮೇಲೆಲ್ಲ ಗ್ಲಾಸ್ ಹಾಕಿ ಒಳ್ಳೆ ರೀತಿಯಲ್ಲಿ ಇಂಟೀರಿಯರ್ಸ್ ಮಾಡಿದ್ದಾರೆ. ನ್ಯಾಚುರಲ್ ಸನ್ಲೈಟ್ ಒಳಗೆ ಬರ್ತಾ ಉಂಟು. ನ್ಯಾಚುರಲ್ ಸನ್ಲೈಟ್ ಮನೆಯೊಳಗೆ ಬಿದ್ದಾಗ ಬ್ಯೂಟಿಯೇ ಬ್ಯೂಟಿ ಅಲ್ಲ.
ಸಿಮ್ ಸಿಮ್ ಓಪನ್.
कियारा को नीचे ले ले सिम सिम.
ಇಲ್ಲಿ ವೀಲ್ ಚೇರ್ ಫೆಸಿಲಿಟಿ ಸಹ ಉಂಟು. ಮೇಲೆ ಗಿಡ ಉಂಟು, ಆದ್ರೆ ಕೊಂಡೋಗ್ಲಿಕ್ಕಿಲ್ಲ. ಖಾಲಿ ವೀಲ್ ಚೇರ್ ಕೊಂಡೋದ್ರೆ ಆಯ್ತು.
ದುಬೈ ಹಿಲ್ಸ್ ಮಾಲಿಂದ ಡೈರೆಕ್ಟ್ ನನ್ನ ಗಂಡನ ಆಫೀಸ್ಗೆ ಬಂದಿದ್ದೇವೆ, ಅವರನ್ನು ಪಿಕಪ್ ಮಾಡಿ ದುಬೈ ಮಾಲ್ಗೆ ಹೋಗ್ಲಿಕ್ಕೆ.
ಇವತ್ತಿನ ಮೂರನೇ ಮಾಲ್. ನಾವು ಬೆಳಿಗ್ಗೆಯಿಂದ ಮಾಲಿಂದ ಮಾಲ್ ಬರಿ ಬರ್ತಾ ಇದ್ದೇವೆ. ಇವತ್ತಿಗೆ ಇವತ್ತಿಗೆ ಲಾಸ್ಟ್ ಇದೊಂದು ಮಾಲ್, ದುಬೈ ಮಾಲ್. ಲಿಫ್ಟ್ ನೋಡಿ,
ಚೆಸ್ ಆಡ್ಬೋದು ಇಲ್ಲಿ ಬಿಟ್ಟಿಗೆ ಚೆಸ್ ಆಡ್ಬೋದು ಕಿಯಾರ.
ಚಂದ ಲಿಫ್ಟ್. ಹತ್ತು ಫ್ಲೋರ್ ಪಾರ್ಕಿಂಗ್.
ಇಡೀ ವರ್ಲ್ಡಲ್ಲಿ largest mall, ten largest malls ಉಂಟು. ಅದರಲ್ಲಿ ಒಂದು ದುಬೈ ಮಾಲ್ ಆಯ್ತಾ. ದುಬೈ ಮಾಲ್ ಇಂಟೀರಿಯರ್ಸ್ ಅಂತೂ ಮಾತಾಡೋದೇ ಬೇಡ, ಒಂದೊಂದು ಮೂಲೆ ಸಹ ಒಳ್ಳೆ ರೀತಿಯಲ್ಲಿ ಇಂಟೀರಿಯರ್ ಮಾಡಿ ಇಟ್ಟಿದ್ದಾರೆ.
ದುಬೈ ಮಾಲ್ದು ವಾಶ್ರೂಮ್ ನೋಡಿ, ಬೇಬೀಸ್ ರೂಮ್. ಇಲ್ಲಿ ನೀರು ಬಿಸಿ ಮಾಡಲಿಕ್ಕೆ ಸಹ ಉಂಟು, ಹಾಲಿಗೆಲ್ಲ ನೀರು ಬಿಸಿ ಮಾಡಬೇಕಾದ್ರೆ. ಬೇಸಿನ್, ಟಿಶ್ಯೂ, ಚಿಕ್ಕ ರೂಮ್. ಇಲ್ಲಿ ಚೇಂಜ್ ಮಾಡಲಿಕ್ಕೆ ಡೈಪರ್.
ದುಬೈ ಮಾಲ್ ತುಂಬ ದೊಡ್ಡಾದ ಕಾರಣ ಎಲ್ಲಿಂದ ಹೋಗ್ತೇವೆ ಎಲ್ಲಿಂದ ಬರ್ತೇವೆ ಅಂತೂ ಗೊತ್ತೇ ಆಗುದಿಲ್ಲ. ಅಷ್ಟು ದೊಡ್ಡ ಉಂಟು ಹಾಗೂ ತುಂಬ ಎಂಟ್ರೆನ್ಸ್ ಹಾಗೂ ಎಕ್ಸಿಟ್ಸ್ ಉಂಟು. ಅದರಿಂದಾಗಿ ಇಂಥ ಮ್ಯಾಪ್ ಕೊಟ್ಟಿರ್ತಾರೆ, ಎಲ್ಲಿ ಹೋಗಬೇಕು ಎಂಟರ್ ಮಾಡಿದ್ರೆ ಆಯಿತು, ಅದು ಡೈರೆಕ್ಷನ್ಸ್ ಹೇಳ್ತದೆ. ಮಾಲ್ ಒಳಗೆ ಚೈನಾ ಟೌನ್ ರೀತಿಯಲ್ಲಿ ಮಾಡಿದ್ದಾರೆ. ಇಲ್ಲಿ ಎಲ್ಲ ಚೈನಾ ಐಟಮ್ಸ್ ಸಿಗ್ತದೆ.
ಜಾಪನೀಸ್ ಸ್ಟೋರಿಗೆ ಬಂದೇವೆ. ಇಲ್ಲೆಲ್ಲ ಚಾಂಗ್ ಚಾಂಗ್ ಪಾಂಗ್ ಪಾಂಗ್ ಚಾಂಗ್ ಚಾಂಗ್ ಇರೋದು. ಎಂತದ್ದು ಅರ್ಥ ಆಗುದಿಲ್ಲ. ಇದೆಂತ ಕಾಫಿಯಾ? ಒಳ್ಳೆ ಮಕ್ಕಳಾಡುವ ಟಾಯ್ಸ್ ಆಗಿ ಉಂಟು.
ಚೈನಾ ಟೌನ್ ಅಂದ್ರೆ ಚೈನಾ ಟೌನ್. ಚೈನಾದಲ್ಲಿ ಸಿಗುವ ಫ್ರೂಟ್ಸ್, ವೆಜಿಟೇಬಲ್, ಸೋಡಾ, ಸರ್ಬತ್ ಎಲ್ಲ ಇಲ್ಲಿ ಸಿಗ್ತದೆ. ಐಸ್ ಕ್ರೀಮ್, ಐಸ್ ಕ್ಯಾಂಡಿ ಎಲ್ಲ ಇಲ್ಲಿ ಮಾರ್ತಾರೆ. ಎಲ್ಲ ಚೈನೀಸ್ ಐಟಮ್. ಚೈನೀಸ್ ಅಲ್ಲಿ ಎಂತ ಬರ್ದಿದ್ದಾರಾ ಬೈದಿದ್ದಾರಾ ಅದಂತೂ ಅರ್ಥ ಆಗುದಿಲ್ಲ.
ಜಾಪಾನ್ ಸ್ಟೋರಿಗೆ ಹೋದದ್ದು, ಅಲ್ಲಿ ಯಾರ ಮಾಂಸ ಇಲ್ಲ ಅಂತಿಲ್ಲ, ಮನುಷ್ಯರ ಮಾಂಸ ಬಿಟ್ಟು ಬಾಕಿ ಎಲ್ಲರ ಮಾಂಸ ಉಂಟಲ್ಲಿ. ಚಾಂಗ್ ಚೋಂಗ್ ಪಾಂಗ್ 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 ಅಲ್ಲ ಹಾಗೆ. ನಮ್ಮಲ್ಲಿ ಉಪ್ಪಿಟ್ಟು, ಚಟ್ನಿ, ದೋಸೆ, ಇಡ್ಲಿ ಎಲ್ಲ ಹೇಳ್ತೇವಲ್ಲ, ಅವರದ್ದು ಎಂಥದ್ದು ಗೊತ್ತಿಲ್ಲ. ಪಾಂಗ್ ಪುಂಗ್ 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 ಎಲ್ಲ ಬರ್ದಿತ್ತು. ತಕೊಳ್ಳಿಕ್ಕೆ ಹೆದ್ರಿಕೆ ಆಗ್ತದೆ, ಯಾರ ಮಾಂಸ ಅಂತ ಗೊತ್ತಿಲ್ಲ. ಐಸ್ ಸ್ಕೇಟಿಂಗ್ ನಡೀತಾ ಉಂಟು, ಎಲ್ಲರೂ ಸಹ ಐಸ್ ಸ್ಕೇಟಿಂಗ್ ಮಾಡ್ತಾ ಇದ್ದಾರೆ. ಯಾರಿಗೆ ಧೈರ್ಯ ಉಂಟು ಸ್ಕೇಟಿಂಗ್ ಮಾಡ್ಬೋದು, ಯಾರಿಗೆ ಧೈರ್ಯ ಇಲ್ಲ ಇಲ್ಲಿ ನಿಂತ್ಕೊಂಡು ನೋಡ್ಬೋದು. ಅದು ಫೆಸಿಲಿಟಿ ಸಹ ಮಾಡಿದ್ದಾರೆ. ಎರಡು ಸೈಡ್ ಸಹ ಜನರನ್ನು ಅರ್ಥ ಮಾಡಿದ್ದಾರೆ.
ಈ ಮಾಲ್ ಅಂತೂ ತುಂಬ ಫೇಮಸ್, ವರ್ಲ್ಡ್ ಫೇಮಸ್ ಅಂತೇಳಿ ಹೇಳಿದನಲ್ಲ. ಯು ಎ ಇಗೆ ಇಲ್ಲದೆ ದುಬೈಗೆ ಬಂದವರು ಈ ಮಾಲನ್ನಂತೂ ಮಿಸ್ ಮಾಡುವುದಿಲ್ಲ.
ಐದು ಗಂಟೆ ಆಯ್ತು, ನಮ್ಮ ಸೀರಿಯಲ್ ಟೈಮ್ ಆಯ್ತು. ಭಾಗ್ಯ ಕಾಯ್ತಿರುವದೇನಲ್ಲ ವೀನಕ್ಕ, ನನ್ನ ಸೀರಿಯಲ್ ಪಾರ್ಟ್ನರ್.
ಎರಡೇ ಸೀರಿಯಲ್, ಎರಡೇ ಸೀರಿಯಲ್.
ಭಾಗ್ಯ ಕಾದು ಕಾದು ಹೋಗೋಳೀಗ.
ಲಕ್ಷ್ಮೀ ಸಾಲ.
ಶ ಲಕ್ಷ್ಮಿ ಸಮಾರೆ. ಐದೂವರೆಗೆ ಶೋ. ಎಷ್ಟು ಜನ ಬೇಗ ಬಂದು ಕಾಯ್ತಿದ್ದಾರೆ ನೋಡಿ. ಎಲ್ಲರೂ ಸಹ ಬೇಗ ಬಂದು ಕಾಯುದು ಶೋಗೆ. ಆರು ಗಂಟೆಗೆ ಶೋ, ಇನ್ನು ಸಹ ಅರ್ಧ ಗಂಟೆ ಉಂಟು. ಗಟ್ಟಿ ನಿದ್ದೆ. ಆರು ಗಂಟೆಯ ಶೋಗೆ ಎಲ್ಲರೂ ಸಹ ಕಾಯ್ತಿದ್ದೇವೆ.
ಅಂಕಲ್ ಆಲ್ರೆಡಿ ಫೌಂಟನ್ ಶೋ ನೋಡಿದ್ದಾರೆ ಮುಂಚೆ ಬಂದಾಗ. ಈಗ ರಮದಾನ್ ಆದ ಕಾರಣ ತುಂಬ ಡಿಲೇ ಆಗಿತ್ತು ಆಯ್ತಾ ಫೌಂಟನ್ ಶೋ ಅವರು ಸ್ಟಾರ್ಟ್ ಮಾಡುವಾಗ. ಅದರಿಂದಾಗಿ ನಾವು ಇಲ್ಲಿ ಎಕ್ವೇರಿಯಂ ನೋಡಲಿಕ್ಕೆ ಬಂದಿದ್ದೇವೆ. ವರ್ಲ್ಡ್ಸ್ ಲಾರ್ಜೆಸ್ಟ್ ಇಂಡೋರ್ ಎಕ್ವೇರಿಯಂ ಇದು.
ಏನೋ ಬಯಸಿದೆ ಈ ಹೃದಯ ಉಸಿರಲ್ಲಿ ಮಾತಾಡಿದೆ ಕಾಲೂಡ ಹನಿಯಲ್ಲಿ ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ, ಶುರುವಾಗಿದೆ ಹೊಸ ಪಯಣ ನನ್ನಲ್ಲಿ ಇಂದು ಮನಸಾರೆ ಮನಸೋತಿದೆ.
ಈ ಎಕ್ವೇರಿಯಂ ನೋಡುವಾಗಂತೂ ಟೈಮ್ ಪಾಸ್ ಆಗುದು ಗೊತ್ತೇ ಆಗುದಿಲ್ಲ, ಅಷ್ಟು ಡಿಫ್ರೆಂಟ್ ವೆರೈಟಿಯ ಮೀನುಗಳು ನೋಡ್ಲಿಕ್ಕೆ ಸಿಗ್ತದೆ.
ಈ ಜೀವಕ್ಕೆ ಜೊತೆ ನೀನಿರಲು ನಾನೀಗ ಸಂಚಾರಿ.
ಎಲ್ಲ ಟೂರಿಸ್ಟ್ನವರಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಆ ಫ್ಲಾಗ್ ಹಿಡ್ದಿದ್ದಾರಲ್ಲ ಅವರು ಟೂರ್ ಗೈಡ್.
ಇದೆಲ್ಲ ಈಗಿನ ಮಾಡರ್ನ್ ಜನರೇಷನ್ನವರ ಫೇವ್ರೆಟ್ ಟಾಯ್ಸ್. ನಾವಿರುವಾಗ ಎಂತೆಲ್ಲ ಡಬ್ಬೆ ಬಿಡ್ತಾ ಇದ್ದೆವು. ಈಗಿನ ಮಕ್ಕಳಿಗೆ, ಯೂತ್ನವರಿಗೆಲ್ಲ ಇದೆಲ್ಲ ತುಂಬ ಇಷ್ಟ. ಯಾರಾದ್ರೂ ನಿಮ್ಮ ಮನೆಯಲ್ಲಿದ್ದರೆ ಅವರಿಗೆ ಕೊಡಿ ಐಡೆಂಟಿಫೈ ಮಾಡಲಿಕ್ಕೆ. ಯಾವುದಾದ್ರೂ ಐಡೆಂಟಿಫೈ ಮಾಡಿದರೆ ಕಮೆಂಟ್ ಮೂಲಕ ಹೇಳಿ.
World's first A I powered autonomous telecom store. ಯಾರ್ಸೆಲ್ಲ ನೋಡಿ, ಎಲ್ಲ ಆಟೋಮ್ಯಾಟಿಕ್.
ಇದು ಈಗ ಮಾಡರ್ನ್ ಸ್ಟೋರಲ್ಲಿ ಯಾರು ಸಹ ಜನರು ಕೆಲಸ ಮಾಡುದಿಲ್ಲ ಆಯ್ತಾ. ಎಂತ ಐಟಮ್ ಬೇಕು ನಾವೇ ಬಿಲ್ ಮಾಡಿ ಹೊರಗೆ ಬರಬೇಕು. ಒಂದೊಂದು ಸ್ಟೋರ್ ಎಷ್ಟು ಚಂದ ಮಾಡಿ ಡೆಕೋರೇಟ್ ಮಾಡಿದ್ದಾರೆ ನೋಡಿ. ಆ ಸಿಂಪಲ್ ಆದ ಡ್ರೆಸ್ ಭಲೆ ನಾವು ಮನೆಗೆ ತಂದಾಗ ಚಂದ ಕಾಣಲಿಕ್ಕಿಲ್ಲ, ಆದರೆ ಈ ಸ್ಟೋರಲ್ಲಿ ಎಷ್ಟು ಚಂದ ಕಾಣ್ತಾ ಉಂಟು ನೀವೇ ನೋಡಿ.
ಎಲ್ಲ ಕಂಪ್ಲೀಟ್ ಚೈನೀಸ್, ಥೈಲ್ಯಾಂಡ್ರವ್ರದ್ದು ಎಲ್ಲ ಡ್ರೆಸ್ ಇರಲಿ, ಅವು ಫುಡ್ ಕೋರ್ಟ್ಸ್ ಫುಲ್ ಅವರದ್ದೇ. ಎಂತೆಲ್ಲ ಅವರು ತಿಂತಾರೆ, ಸುಶಿ ಇರಲಿ, ನೂಡಲ್ಸ್ ಇರಲಿ, ಅವರು ಬಳಸುವ ಸಾಸಸ್ ಇರಲಿ, ಅದನ್ನೆಲ್ಲ ಇಲ್ಲಿ ಮಾರ್ತಾರೆ.
ಅಂತಿಂತೂ ಇವತ್ತು ಮಾಲ್ ಸುತ್ತಿ ಸುತ್ತಿ ಕಾಲೇ ಮಾತಾಡ್ತಿಲ್ಲ, ಸಾಕಾಗಿ ಹೋಗಿದೆ. ಇನ್ನು ಸೀದಾ ವಾಪಸ್ ಮನೆಗೆ.
ಕುತ್ಕೊಳ್ಳಿಕ್ಕೆ ಮನಸ್ಸಾಗ್ಬೋದಾ ಮಾರೆ? ಮಿಂಚುತ್ತಾ ಉಂಟು, ಮಿಂಚುತ್ತಾ ಉಂಟು ನೋಡಿ. ಹೂವ ಹೂವ ಅಕ್ಕ, ಹೂವ ಅಕ್ಕ, ಹೂವ ಹೂವ.
ಮಾಲ್ ಎಷ್ಟು ಮಿಂಚ್ತಾ ಉಂಟು ಅಷ್ಟೇ ಪಾರ್ಕಿಂಗ್ದು ನೆಲ ಸಮೇತ ಮಿಂಚ್ತಾ ಉಂಟು. ಇಲ್ಲಿ ತುಂಬಾ ಹ್ಯಾಂಡಿಕ್ಯಾಪ್ ಜನರು ಸಹ ಗಾಡಿ ಬಿಡ್ತಾರೆ ಆಯ್ತಾ. ಸೊ ಅವರಿಗೆಲ್ಲ ಸಪ್ರೇಟ್ ಪಾರ್ಕಿಂಗ್ ಇರ್ತದೆ. ಸೊ ಇದು ಅವರಿಗೆ ರಿಸರ್ವ್ಡ್ ಪಾರ್ಕಿಂಗ್. ಇವತ್ತಂತೂ ಬ್ಯುಸಿಯೋ ಬ್ಯುಸಿ. ಬೆಳಿಗ್ಗೆ ಒಂದು ಏಳು ಗಂಟೆಗೆ ಹೊರಟವರು ಈಗ ರಾತ್ರಿಗೆ ಬರುವುದು ಹತ್ತು ಗಂಟೆ ಆಯಿತು. ಸೊ ಫುಲ್ ಬ್ಯುಸಿ. ಯಾಕೆ ವಾಪಸ್ ಬರಲಿಲ್ಲ ಅಂದರೆ ಪುನಃ ಫೋರ್ಟಿ ಮಿನಿಟ್ಸ್ ಟ್ರಾವೆಲ್ ಮಾಡಬೇಕು, ಮತ್ತು ತುಂಬ ಟ್ರಾಫಿಕ್ ಇರ್ತದೆ. ಅದರಿಂದಾಗಿ ನಾವು ವಾಪಸ್ ಮನೆಗೆ ಬರಲಿಲ್ಲ, ಅಲ್ಲೇ ಸುತ್ತುತ್ತಾ ಇದ್ದೆವು. ಯಾಕಂದರೆ ಕಿಯಾರನ್ ಬಿಟ್ಟಿದ್ದೇವಲ್ಲ ಅವಳ ಸಮ್ಮರ್ ಕ್ಯಾಂಪಿಗೆ, ಅದರಿಂದಾಗಿ ಅವಳನ್ನು ಬೆಳಿಗ್ಗೆ ಬಿಟ್ಟು ಮತ್ತೆ ಮಾಲಲ್ಲೇ ಇದ್ದೆವು ನಾವು. ಮಾಲನ್ನೆಲ್ಲ ಸುತ್ತಿ ಆದ ಮೇಲೆ ಅವಳನ್ನು ಪಿಕಪ್ ಮಾಡಿ, ಮತ್ತೆ ಗಂಡನ ಆಫೀಸ್ಗೆ ಹೋಗಿ ಅವರನ್ನು ಪಿಕಪ್ ಮಾಡಿ, ಪುನಃ ಒಂದು ಮಾಲಿಗೆ ಹೋಗಿ ವಾಪಸ್ ಮನೆಗೆ ಬಂದೆವು. ಸೊ ಇಷ್ಟೆಲ್ಲ ಕಾರ್ಬಾರ್ ಆಯ್ತು ಇವತ್ತು, ತುಂಬ ಸಾಕಾಯ್ತು. ಸಾಧಾರಣ ಒಂದು ಒಂಬತ್ತು ಕಿಲೋಮೀಟರ್ಸ್ ನಡೆದಿದ್ದೇವೆ ಇವತ್ತು. ವೀನಕ್ಕನ ರೆಕಾರ್ಡ್ ಏನಾ, ತುಂಬ ನಡೆದೆವು. ಇಡೀ ವಾರದ ಒಂದೇ ದಿನ ನಡೆದಾಯ್ತು ನಮ್ಮದು. ಇಷ್ಟು ದೂರ ಉಂಟು, ಯಾಕೆ ಅವಳನ್ನು ಕಲಿಸಿದ್ದೀರಿ ಸಮ್ಮರ್ ಕ್ಯಾಂಪಿಗೆ? ಬೇಡ ಅಲ್ಲ, ಇಲ್ಲೇ ಯಾವ್ದಾದ್ರು ಕ್ಲಾಸಿಗೆ ಆಗ್ಬೋದು ಅಂತ ಹೇಳ್ತೀರಾ? ವಿ ಬಿ ಎಸ್ ಅಂದರೆ ವೆಕೇಶನ್ ಬೈಬಲ್ ಸ್ಕೂಲ್. ನಾನು ಚಿಕ್ಕ ಇರುವಾಗ ಎವ್ರಿ ಇಯರ್ ನನ್ನ ಪೇರೆಂಟ್ಸ್ ನನಗೆ ಕಲಿಸ್ತಿದ್ರು. ಸೊ ನಾನು ಎಂಜಾಯ್ ಮಾಡಿದ್ದೇನೆ ಆ ಸ್ಟೇಜ್, ಆ ಸಮ್ಮರ್ ಕ್ಯಾಂಪ್, ಆ ನಮ್ಮ ಒನ್ ವೀಕ್ ಉಂಟಲ್ಲ, ತುಂಬ ಒಳ್ಳೆ ರೀತಿಯಲ್ಲಿ ಕಳೀತಿತ್ತು. ನನಗೆ ಕಿಯಾರಗೆ ಸಹ ಅದು ಮಿಸ್ ಮಾಡಲಿಕ್ಕೆ ಬೇಡ, ಅವಳು ಸಹ ಎಂಜಾಯ್ ಮಾಡಬೇಕು, ಅವಳು ಸಹ ಆ ಮೂಮೆಂಟ್ಸ್, ಆ ಮೆಮರೀಸನ್ನೆಲ್ಲ ಕಲೆಕ್ಟ್ ಮಾಡಬೇಕು. ಸೊ ಅದರಿಂದಾಗಿ ನಾನು ಫಸ್ಟ್ ಟೈಮ್ ಅವಳು ಹೋಗುದು ಕಲಿಸ್ಬೇಕಂತೇಳಿ ತುಂಬ ಗಟ್ಟಿ ಮನಸ್ಸು ಮಾಡಿ, ತುಂಬ ಧೈರ್ಯ ಮಾಡಿ ದುಬೈವರೆಗೆ ಡ್ರೈವ್ ಮಾಡಿ ಅವಳನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಇದು ಇಡೀ ವಾರ ಇರ್ತದೆ ಅವಳಿಗೆ ವಿ ಬಿ ಎಸ್. ನಂಗೊಂದು ಆಸೆ, ಅವಳು ವಿ ಬಿ ಎಸ್ಗೆ ಹೋಗಬೇಕು, ಅಲ್ಲಿ ತುಂಬ ಆ್ಯಕ್ಟಿವ್ ಇರಬೇಕು, ತುಂಬ ಕಲಿಬೇಕು ಅಂತೇಳಿ. ಪೇರೆಂಟ್ಸ್ ಆಗಿ ಇದೊಂದು ಚಿಕ್ಕ ಎಫರ್ಟ್ಸ್ ನಮ್ಮ ಮಗುಗೆ ಅಲ್ಲ. So no pain no gain ಅಂತೇಳಿ ಹೇಳ್ತಾರೆ. ಸೊ ಸ್ವಲ್ಪ ಪೇನ್ ತಗೊಳ್ಬೇಕಾಗ್ತದೆ ಸ್ವಲ್ಪ ಗೇನ್ ಮಾಡಬೇಕಾದ್ರೆ. ಅದಕ್ಕೆ ನಾನು ಅವಳನ್ನು ವಿ ಬಿ ಎಸ್ಗೆ ಕಲಿಸ್ತಾ ಇದ್ದೇನೆ. ಇಡೀ ವಾರ ಹೋಗ್ತಾ ಇರ್ತಾಳೆ ಅವಳು ವಿ ಬಿ ಎಸ್ಗೆ, ನಾವು ಸುತ್ತಾ ಇರ್ತೇವೆ ಅಲ್ಲೇ. ಬಟ್ ಒಳ್ಳೆ, ನಾವೊಂದು ಒಳ್ಳೆ ಟೈಮ್ ಕಳೀತಾ ಇದ್ದೇವೆ. ಬೆಳಿಗ್ಗೆ ಹೋದರೆ ಸಂಜೆ ಬರುದು, ಸಂಜೆ ರಾತ್ರಿ ಬರುದು ಮನೆಗೆ. ಆದರೆ ಒಳ್ಳೆ ಟೈಮ್ ನಾವು ಸ್ಪೆಂಡ್ ಮಾಡ್ತಿದ್ದೇವೆ ದುಬೈಯಲ್ಲಿ. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಏಪ್ರಿಲ್ ಏಯ್ತ್ ಶ್ರೇಯಾನ birthday. Happy birthday Shreya, God bless you with all good health, wealth and happiness always. ಗಾನಮಂಡಲದವರೇ please.
Happy birthday to ಅಕ್ಕ, Happy birthday to ಅಕ್ಕ. Happy birthday, happy birthday, happy birthday to ಅಕ್ಕ.
ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಶೇರ್ ಮಾಡ್ಲಿಕ್ಕಂತೂ ಮರಿಬೇಡಿ. ನಿಮ್ಮ ಒಬ್ಬೊಬ್ಬರ ಕಮೆಂಟ್ ಅಂತ ನಾನು ಓದಿ ರಿಪ್ಲೈ ಮಾಡ್ತೇನೆ. ತಕ್ಷಣ ಇಲ್ಲದ್ರೆ ಒಂದೆರಡು ದಿನದಲ್ಲಿ ಅಂತೂ ರಿಪ್ಲೈ ಮಾಡಿಯೇ ಮಾಡ್ತೇನೆ. ಓಕೆ, ಸೊ ಕಮೆಂಟ್ ಮಾಡೋದಿಲ್ಲದ್ರೆ ಮಾಡಿ, ಈಗಲೇ ಕಮೆಂಟ್ ಮಾಡಿ. ಹೇಗಾಯಿತು ವ್ಲಾಗ್ ಕಮೆಂಟ್ ಮೂಲಕ ಹೇಳಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Here we meet once again.